ಸಂಕ್ರಾಂತಿ ಹಬ್ಬಕ್ಕೆ ಸಿಹಿ ಪೊಂಗಲ್ ಯಾವ ಥರ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. Welcome to R P S L family. ಹಾಗೆ ಮನೆ ಮುಂದೆ ರಂಗೋಲಿ ಕೂಡ ಬಿಡಿಸಿದ್ದೆ ಸಂಕ್ರಾಂತಿ ಹಬ್ಬಕ್ಕೋಸ್ಕರ. ನೋಡಿ, ತುಂಬಾ ಚೆನ್ನಾಗಿದೆ. ಯಾವ ಥರ ಸಿಹಿ ಪೊಂಗಲ್ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ದೊಡ್ಡ ಗ್ಲಾಸಲ್ಲಿ ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ ಸ್ಟೀಲ್ ಪಾತ್ರೆಗೆ. ಅದಕ್ಕೆ ಬೆಲ್ಲ ಕೂಡ ಹಾಕಿ ಬಿಸಿ ಇಟ್ಟಿದ್ದೀನಿ. ನೋಡಿ, ಬೆಲ್ಲ ಕರಗಬೇಕು. ಇನ್ನೊಂದು ಹಾಗೆ ಇನ್ನೊಂದು ಕಡೆ ನಾನು ಕುಕ್ಕರಿಗೆ ಒಂದು ಗ್ಲಾಸಷ್ಟು ದೊಡ್ಡ ಗ್ಲಾಸಲ್ಲಿ ರೇಷನ್ ಅಕ್ಕಿ ಹಾಕಿ ವಾಶ್ ಮಾಡಿ ಒಂದೆರಡು ಕಾಲು ಗ್ಲಾಸಷ್ಟು ನೀರು ಹಾಕಿ ಒಂದು ವಿಷಲ್ ಕೂಗಿಸಿ ಅನ್ನ ಕೂಡ ಮಾಡಿಟ್ಕೊಂಡಿದ್ದೀನಿ. ಇದು ಪೊಂಗಲ್ಗೆ. ಇದು ಬೆಲ್ಲ ಪೂರ್ತಿಯಾಗಿ ಕರಗಬೇಕು. ಇದು ಪೂರ್ತಿಯಾಗಿ ಕರಗಿ ಆದಮೇಲೆ ಇನ್ನೊಂದು ಪಾತ್ರೆಗೆ ಸೋಸ್ಕೊಬೇಕು. ನೋಡಿ, ಇನ್ನೂ ಒಂದು ಸ್ವಲ್ಪ ಕರಗಿದೆ. ನಾನು ರೈಸ್ ಕೂಡ ಮಾಡಿಟ್ಕೊಂಡಿದ್ನಲ್ಲ, ಅದು ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ರೇಷನ್ ಅಕ್ಕಿಯಿಂದ ತುಂಬಾ ಚೆನ್ನಾಗಿ ಆಗುತ್ತೆ ಪೊಂಗಲ್ಲು, ಟೇಸ್ಟ್ ಕೂಡ ಚೆನ್ನಾಗಿ ಕೊಡುತ್ತೆ. ನಾನು ಅದನ್ನು ಬೆಲ್ಲದ ರಸನ ಪ ಸೋಸ್ಕೊಂಡು ಇಟ್ಕೊಂಡಿದ್ದೆ. ಇನ್ನೊಂದು ಪಾತ್ರೆಗೆ ಹಾಕಿ ಮತ್ತು ತಿರ್ಗಾ ಇದು ರೈಸ್ ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಅವಾಗವಾಗ ಮಾಡಿಕೊಟ್ರೆ ಮನೆಯಲ್ಲೂ ತಿಂತಾ ಇರ್ತಾರೆ. ಸಂಕ್ರಾಂತಿಗೆ ಮಾಡಬೇಕಂತ ಏನಿಲ್ಲ. ನೋಡಿ, ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ ರೇಷನ್ ಅಕ್ಕಿ ಇರೋದ್ರಿಂದ. ನೋಡಿ ಹೆಂಗೆ ಚೆನ್ನಾಗಾಗಿದೆ. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಕೂಡ ಹಾಕ್ತಾಯಿದ್ದೀನಿ. ಗೋಡಂಬಿ, ದ್ರಾಕ್ಷಿನ ಒಂದು ಹತ್ತರಿಂದ ಹನ್ನೆರಡು ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ದ್ರಾಕ್ಷಿ ಒಂದು ಹತ್ತರಿಂದ ಹನ್ನೆರಡು, ಗೋಡಂಬಿ ಕೂಡ ಹತ್ತರಿಂದ ಹನ್ನೆರಡು, ಒಂದು ಟೇಬಲ್ ಸ್ಪೂನು ತುಪ್ಪ ಹಾಕಿ ತುಪ್ಪದಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಪೊಂಗಲ್ ಗಟ್ಟಿ ಆಗಿದೆ ಅಂದಮೇಲೆ ಆಫ್ ಮಾಡ್ಕೊಳ್ಳಿ. ನೋಡಿ, ನಾನು ಆಫ್ ಮಾಡಿ ಇಟ್ಟಿದ್ದೆ, ಆವಾಗಲೇ ತೋರಿಸಿದ್ನಲ್ಲ, ಅದಾಗಿದೆ. ನೋಡಿ, ಈ ಥರ ಆಗಿ ಆದಮೇಲೆ ನಾನು ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ ಫ್ರೈ ಮಾಡಿರೋದನ್ನ. ಇದಕ್ಕೆ ನೀವು ಶುಂಠಿ ಪುಡಿ ಆದರೂ ಹಾಕ್ಕಂದ್ರೆ ಒಣ ಶುಂಠಿ ಪುಡಿ ಚೆನ್ನಾಗಿರುತ್ತೆ ಸ್ವಲ್ಪ. ನಾನು ಕೂಡ ಹಾಕಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಈ ಥರ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಈಸಿಯಾಗಿ ಕೂಡ ಮಾಡ್ಬೋದು. ನೋಡಿ, ರೆಡಿ ಆಗೋಯಿತು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಮತ್ತು ದೊಡ್ಡವರಿಗೆಲ್ಲ ಮಾಡಿ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಬೆಲ್ಲದ ಆರೋಗ್ಯ ಕೂಡ ಒಳ್ಳೆಯದು. ನಾನು ಈ ಹಬ್ಬಕ್ಕೆ ಇಷ್ಟೊಂದೆಲ್ಲ ಅಡುಗೆ ಮಾಡಿದ್ದೆ. Thank you for watching.